ಮಕ್ಕಳ ತ್ವರಿತ ಆರೋಗ್ಯಕರ ಬೆಳವಣಿಗೆಗೆ ಕಬ್ಬಿಣಾಂಶ ಅಗತ್ಯವಿದೆ. ಮಕ್ಕಳಿಗೆ ಸಾಮಾನ್ಯವಾಗಿ ಹುಟ್ಟಿನಿಂದ 5 ವರ್ಷ ತಲುಪುವವರೆಗೆ ಹೆಚ್ಚು ಕಬ್ಬಿಣದ ಅಗತ್ಯವಿರುತ್ತೆ. ಆದ್ದರಿಂದ ಮಕ್ಕಳಲ್ಲಿ ಕಬ್ಬಿಣಾಂಶದ ಕೊರತೆಯನ್ನು ಕಂಡುಹಿಡಿಯೋದು ಹೇಗೆ, ಹಾಗೇನೆ ಅದಕ್ಕೆ ಪರಿಹಾರ ಏನು ಅನ್ನೋದರ ವಿವರ ನೋಡೋಣ.
ಮಕ್ಕಳಲ್ಲಿ ಕಬ್ಬಿಣಾಂಶದ ಕೊರತೆ ತಿಳಿಯೋದು ಹೇಗೆ? 5 ವರ್ಷದೊಳಗಿನ ಮಕ್ಕಳಲ್ಲಿ ಈ ಕೊರತೆಗೇನು ಪರಿಹಾರ? ಮಾನವ ದೇಹವು ಸರಿಯಾಗಿ ಕಾರ್ಯನಿರ್ವಹಿಸಲು ಎಲ್ಲ ರೀತಿಯ ಕಬ್ಬಿಣಾಂಶವೂ ಅತ್ಯಗತ್ಯ. ಆದರೆ ಆಹಾರದಲ್ಲಿನ ವ್ಯತ್ಯಾಸಗಳಿಂದ ದೇಹಕ್ಕೆ ಬೇಕಾದ ಪೋಷಕಾಂಶಗಳು ಸರಿಯಾಗಿ ಸಿಗೋದಿಲ್ಲ. ಭಾರತದಂತಹ ಅಭಿವೃದ್ಧಿಶೀಲ ರಾಷ್ಟ್ರಗಳಲ್ಲಿ ಮಾನವರಲ್ಲಿ ಕಬ್ಬಿಣದ ಕೊರತೆ ಇದೆ. ವಿಶೇಷವಾಗಿ ಭಾರತದಲ್ಲಿ ಬೆಳೀತಾ ಇರುವ ಮಕ್ಕಳು ಕಬ್ಬಿಣದ ಕೊರತೆಯಿಂದ ಬೆಳೀತಾ ಇದ್ದಾರೆ ಎಂದು ವರದಿಯಾಗಿದೆ. ಮಕ್ಕಳ ತ್ವರಿತ ಬೆಳವಣಿಗೆಗೆ ಈ ಕಬ್ಬಿಣದ ಪೋಷಕಾಂಶಗಳ ಅಗತ್ಯವಿದೆ. ಮಕ್ಕಳಿಗೆ ಸಾಮಾನ್ಯವಾಗಿ ಹುಟ್ಟಿನಿಂದ 5 ವರ್ಷ ತಲುಪುವವರೆಗೆ ಹೆಚ್ಚು ಕಬ್ಬಿಣದ ಅಗತ್ಯವಿರುತ್ತೆ. ಇದಲ್ಲದೆ ಋತುಮತಿಯಾಗುವ ಸಮಯದಲ್ಲಿ ಹೆಣ್ಣು ಮಕ್ಕಳಿಗೆ ಹೆಚ್ಚಿನ ಕಬ್ಬಿಣದ ಅಗತ್ಯವಿರುತ್ತೆ. ಕಬ್ಬಿಣಾಂಶದ ಕೊರತೆಯನ್ನ ಕಂಡುಹಿಡಿಯುವುದು ಹೇಗೆ? ಮಕ್ಕಳಲ್ಲಿ ಕಬ್ಬಿಣದ ಕೊರತೆಯು ಸಾಮಾನ್ಯವಾಗಿ ಲಕ್ಷಣಗಳು ಅಂತ ಹೇಳಿದ್ರೆ ಚಟುವಟಿಕೆಯ ಕೊರತೆ, ಅತಿಯಾದ ಆಯಾಸ, ಹಸಿವಿನ ಕೊರತೆ, ಕೂದಲು ಉದುರೋದು, ಬೆಳವಣಿಗೆಯ ಕೊರತೆ, ಹೆದರಿಕೆ, ತೆಳು ಚರ್ಮ ಮತ್ತು ಉಸಿರಾಟದ ತೊಂದರೆ. ದೇಹದಲ್ಲಿ ಹಿಮೋಗ್ಲೋಬಿನ್ ಮಟ್ಟವು 11ಕ್ಕಿಂತ ಕಡಿಮೆ ಇದ್ರೆ ಅದು ಕಬ್ಬಿಣದ ಕೊರತೆಯ ರಕ್ತಹೀನತೆಯಾಗಿದೆ. ಕಬ್ಬಿಣಾಂಶದ ಕೊರತೆಯನ್ನ ಸರಿಪಡಿಸೋದು ಹೇಗೆ? ವೈದ್ಯರ ಸಲಹೆಯಂತೆ ಕಬ್ಬಿಣಾಂಶವಿರುವ ಟಾನಿಕ್ ಸೇವಿಸಿ. ಕಬ್ಬಿಣದ ಕೊರತೆಯನ್ನ ತಡೆಗಟ್ಟಲು ಕಬ್ಬಿಣದ ಅಂಶವಿರುವ ಆಹಾರವನ್ನ ಸೇವಿಸಿ. ಆದಷ್ಟು ಮಾಂಸಾಹಾರ ಸೇವಿಸಿ. ಕರುಳಿನಲ್ಲಿ ಹುಳುಗಳು ಈ ಕಬ್ಬಿಣದ ಕೊರತೆಯನ್ನ ಉಂಟು ಮಾಡಬಹುದು. ಆದ್ದರಿಂದ ಕರುಳುಗಳು ಕೀಟಗಳಿಂದ ಮುಕ್ತವಾಗಿವೆ ಎಂದು ಖಚಿತಪಡಿಸಿಕೊಳ್ಳಿ. ಯಾವ ಆಹಾರಗಳಲ್ಲಿ ಕಬ್ಬಿಣದ ಅಂಶ ಹೆಚ್ಚಿರುತ್ತೆ? ಮಾಂಸಾಹಾರಗಳಾದ ಮಟನ್, ಚಿಕನ್ ಮತ್ತು ಮೀನಿನಲ್ಲಿ ಕಬ್ಬಿಣಾಂಶ ಹೇರಳವಾಗಿದೆ. ಹಾಗೆಯೇ ರಾಗಿ ಮುಂತಾದ ಧಾನ್ಯಗಳಲ್ಲೂ ಕಬ್ಬಿಣದ ಅಂಶ ಹೇರಳವಾಗಿದೆ. ಪ್ರತಿದಿನ ಅನ್ನ ತಿನ್ನುವ ಬದಲು ವಾರಕ್ಕೆರಡು ಬಾರಿ ಬೇಳೆ, ರಾಗಿ ಮುಂತಾದ ಧಾನ್ಯಗಳನ್ನ ಸೇವಿಸಬಹುದು. ಎಲೆಕೋಸು ಮತ್ತು ಸೋಯಾ ಬೀನ್ಸ್ನಂತಹ ಬೆಳೆಗಳು ಕಬ್ಬಿಣದ ಅಂಶದಿಂದ ಸಮೃದ್ಧವಾಗಿದೆ. ಕರಿಬೇವು, ಕಪ್ಪು ಮತ್ತು ರಾಜ್ಮಾ ಕೂಡ ಕಬ್ಬಿಣದಲ್ಲಿ ಸಮೃದ್ಧವಾಗಿದೆ. ಮೊಳಕೆ ಕಾಳು ತಿನ್ನೋದ್ರಿಂದ ಅಂತಹ ಬೆಳೆಗಳನ್ನ ನೇರವಾಗಿ ತಿನ್ನೋದಕ್ಕಿಂತ ದುಪ್ಪಟ್ಟು ಪೋಷಕಾಂಶಗಳು ದೊರೆಯುತ್ತೆ. ಎಲ್ಲಾ ಸೊಪ್ಪುಗಳು ಸಾಮಾನ್ಯವಾಗಿ ಕಬ್ಬಿಣದ ಅಂಶವನ್ನ ಹೊಂದಿರುತ್ತೆ. ಆದ್ರೆ ವಿಶೇಷವಾಗಿ ಪಾಲಕ್ ಮತ್ತು ನುಗ್ಗೆಕಾಯಿ ಸೊಪ್ಪಿನಲ್ಲಿ ಕಬ್ಬಿಣಾಂಶ ಹೇರಳವಾಗಿದೆ. ಬಾದಾಮಿ, ಗೋಡಂಬಿ, ಪೆಸ್ತಾ, ಕುಂಬಳಕಾಯಿ ಬೀಜಗಳು, ಸೂರ್ಯಕಾಂತಿ ಬೀಜಗಳು ಸಹ ಕಬ್ಬಿಣದಲ್ಲಿ ಸಮೃದ್ಧವಾಗಿವೆ.
ಕರಿ ಎಳ್ಳು, ಕಪ್ಪು ಜೀರಿಗೆ, ಸಾಸಿವೆ ಮತ್ತು ಅರಿಶಿಣದಂತಹ ದೈನಂದಿನ ಅಡುಗೆಯಲ್ಲಿ ಬಳಸುವ ಪದಾರ್ಥಗಳಲ್ಲಿಯೂ ಕಬ್ಬಿಣದ ಅಂಶವಿದೆ. ಹಣ್ಣುಗಳು ಮತ್ತು ತರಕಾರಿಗಳು ಕಬ್ಬಿಣವನ್ನ ಹೊಂದಿರುತ್ತೆ. ಆದ್ರೆ ಇದನ್ನ ಹಣ್ಣಿನ ರಸವಾಗಿ ಸೇವಿಸಬಾರದು. ಹಣ್ಣುಗಳನ್ನ ಜ್ಯೂಸ್ ಆಗಿ ಪರಿವರ್ತಿಸಿದಾಗ ಅವುಗಳಲ್ಲಿ ಇರಬಹುದಾದ ಜೀವಸತ್ವಗಳು, ಖನಿಜಗಳು ಮತ್ತು ಫೈಬರ್ಗಳ ಪ್ರಮಾಣವು ಕಡಿಮೆಯಾಗತ್ತೆ. ಹಾಗಾಗಿ ಹಣ್ಣುಗಳಿಂದ ಪೂರ್ಣ ಪ್ರಮಾಣದ ಪೋಷಕಾಂಶಗಳನ್ನ ಪಡೆಯಲು ಬಯಸಿದ್ರೆ ನೀವು ಅವುಗಳನ್ನ ನೇರವಾಗಿ ತಿನ್ಬೇಕು. ಅದೇ ರೀತಿ ಕಪ್ಪು ಖರ್ಜೂರ ಮತ್ತು ಕಪ್ಪು ಒಣದ್ರಾಕ್ಷಿಗಳಲ್ಲಿ ಕಬ್ಬಿಣದ ಅಂಶ ಹೇರಳವಾಗಿದೆ. ನಾವು ತೆಗೆದುಕೊಳ್ಳುವ ಕಬ್ಬಿಣವನ್ನ ನಮ್ಮ ದೇಹದಲ್ಲಿ ಹೀರಿಕೊಳ್ಳಬೇಕಾದ್ರೆ ನಾವು ಸಾಕಷ್ಟು ವಿಟಮಿನ್ ಸಿ ತೆಗೆದುಕೊಳ್ಬೇಕು. ಯಾವ ಆಹಾರವನ್ನ ತಪ್ಪಿಸಬೇಕು? ಚಹಾ, ಕಾಫಿ, ಕೋಕ್ ಮುಂತಾದ ಕೆಫಿನ್ ಸಮೃದ್ಧವಾಗಿರುವ ಆಹಾರಗಳನ್ನ ತ್ಯಜಿಸಬೇಕು. ಕಬ್ಬಿಣದ ಅಂಶವಿರುವ ಆಹಾರವನ್ನ ಸೇವಿಸಿದ ನಂತರ ಚಹಾದಂತಹ ಪಾನೀಯಗಳನ್ನ ಕುಡಿಯೋದ್ರಿಂದ ದೇಹಕ್ಕೆ ಅಗತ್ಯವಾದ ಕಬ್ಬಿಣಾಂಶವನ್ನ ಕಳೆದುಕೊಳ್ಳುತ್ತೆ. ಕ್ಯಾಲ್ಸಿಯಂ ದೇಹದಲ್ಲಿ ಕಬ್ಬಿಣದ ಹೀರಿಕೊಳ್ಳುವಿಕೆಯನ್ನ ಸಹ ತಡೆಯುತ್ತೆ. ಆದ್ದರಿಂದ ನೀವು ಕಬ್ಬಿಣಾಂಶವಿರುವ ಆಹಾರವನ್ನ ತೆಗೆದುಕೊಂಡಾಗಲೆಲ್ಲ ನೀವು ಕ್ಯಾಲ್ಸಿಯಂ ಮಾತ್ರೆಗಳು ಅಥವಾ ಕ್ಯಾಲ್ಸಿಯಂ ಭರಿತ ಆಹಾರಗಳನ್ನ ತೆಗೆದುಕೊಳ್ಳುವುದನ್ನ ತಪ್ಪಿಸಬೇಕು. Desk bureau, Zee Kannada News.